ಶಾಲೋಮ್. ಯೇಸು ಕ್ರಿಸ್ತನ ನಾಮದಲ್ಲಿ ತಿರುಗೊಂದವರ್ತಿ ನಿಮ್ಮನ್ನು ವಂದಿಸ್ತೇನೆ. ಪ್ರಿಯದೇವ ಜನರೇ, ಇಲ್ಲಿವರೆಗೂ ಕರ್ತನು ನನ್ನನ್ನು ನಿಮ್ಮನ್ನು ಅದ್ಭುತವಾಗಿ ನಡೆಸಿ, ತನ್ನ ಕೈಯಲ್ಲಿ ನಮ್ಮನ್ನು ಪರಾಂಬರಿಸಿ, ತನ್ನ ಧರ್ಮದ ಬಲಗೈಯನ್ನು ನಮ್ಮ ಮೇಲೆ ಚಾಚಿ ನನ್ನನ್ನು ನಿಮ್ಮನ್ನು ಆಶೀರ್ವಾದ ಮಾಡಿ ಕರ್ತನು ಇಲ್ಲಿವರೆಗೂ ನಡೆಸಿದ್ದಾರೆ. ಆ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಇವತ್ತಿನ ದೇವರ ವಾಕ್ಯಕ್ಕಾಗಿ ನಿಮ್ಮನ್ನು ಧ್ಯಾನಿಸ್ತೇನೆ. ಪ್ರಿಯದೇವ ಜನರೇ, ಈ ಲೋಕವನ್ನು ಉಂಟು ಮಾಡಿದಂಥ ದೇವರು, ಸರ್ವಶಕ್ತನು, ಸರ್ವವ್ಯಾಪಿ, ಸರ್ವಜ್ಞಾನಿಯಾಗಿರುವಂಥ ದೇವರು ಆತನು ಹೇಳ್ತಾನೆ, ನಾನು ನಿನ್ನ ಹೆಸರು ಹಿಡಿದು ನಿನ್ನನ್ನು ಕರೆದಂಥ ದೇವರಾಗಿದ್ದೇನೆ. ಹಾಲೆಲೂಯ. ಎಷ್ಟೋ ಸಾರಿ ನಾವು ಕೆಲಸ ಮಾಡುವಂಥ ಸ್ಥಳದಲ್ಲಿ, ನಾವು ಇದ್ದಂಥ ಅಕ್ಕಪಕ್ಕದ ಜನರ ಮಧ್ಯದಲ್ಲಿ, ಸಮಾಜದಲ್ಲಿ ಎಷ್ಟೋ ಜನರಿಗೆ ನಮ್ಮ ಹೆಸರೇ ಗೊತ್ತಿಲ್ಲ. ಆದರೆ ಸೃಷ್ಟಿಕರ್ತನಾದ ದೇವರು ಹೇಳ್ತಾ ಇದ್ದಾನೆ, ನಿನ್ನ ಹೆಸರು ಹಿಡಿದು ನನ್ನ ಕರೆದಿದ್ದೇನೆ. ಹಾಗಾದರೆ ಆ ವಾಕ್ಯ ಎಲ್ಲಿದೆ? ಆ ವಾಕ್ಯ ಇವತ್ತು ನಮ್ಮೊಂದಿಗೆ ಏನು ಮಾತಾಡಲಿಕ್ಕಿದೆ ಎಂಬುದಾಗಿ ನಾವು ನೋಡಿಕೊಳ್ಳುವ ಹಾಗೆ ಯೆಶಾಯನ ಪ್ರವಾದನೆ ಪುಸ್ತಕ ನಲವತ್ತೈದನೇ ಅಧ್ಯಾಯ ಅದರ ಮೂರನೇ ವಚನವನ್ನು ಓದಿಕೊಳ್ಳೋಣ. ನಿನ್ನ ಹೆಸರಿಡಿದು ಕರೆಯುವ ನಾನು ಯೆಹೋವನು, ಇಸ್ರಾಯೇಲರ ದೇವರು ಎಂದು ನೀನು ತಿಳಿದುಕೊಳ್ಳುವ ಹಾಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಯನ್ನು, ಗುಪ್ತ ಸ್ಥಳಗಳಲ್ಲಿ ಮರೆ ಮಾಡಿರುವ ನಿಧಿ ನಿಕ್ಷೇಪವನ್ನು ನಿನಗೆ ಕೊಡುವೆನು. ಹಾಲೆಲೂಯ. ಪ್ರಿಯದೇವ ಜನರೇ, ಈ ದಿವಸ ನನ್ನ ಎಜುಕೇಷನ್, ನನ್ನ ಸಂಬಳ, ನನ್ನ ಸ್ಥಾನಮಾನ, ನನಗಿರುವಂಥ ಆಸ್ತಿ ಪಾಸ್ತಿ ಇದೇನಾ ಇಲ್ವಾ ಅನ್ನೋದಕ್ಕಿಂತಲೂ ಇವತ್ತೊಂದು ಶುಭ ಸಮಾಚಾರ ನಿಮಗೋಸ್ಕರ ಇದೆ. ನಿನ್ನ ಸೃಷ್ಟಿಕರ್ತನಾಗಿರುವಂಥ ದೇವರು, ನನ್ನ ಸೃಷ್ಟಿಕರ್ತನಾಗಿರುವಂಥ ದೇವರು ನಮ್ಮನ್ನು ಹೆಸರಿಡಿದು ಆತನು ಕರೆಯುವ ಆತನಾಗಿದ್ದಾನೆ. ಹಾಲೆಲೂಯ. ನಮ್ಮ ಹೆಸರುಗಳು ಆತನಿಗೆ ಮರೆಯಾಗಿಲ್ಲ. ಆದರೆ ಈ ದಿನ ನನ್ನನ್ನು ಹೆಸರಿಡಿದು ಕರೆಯುವಂಥ ದೇವರನ್ನು ತಿಳಿದುಕೊಳ್ಳುವಂಥದ್ದು, ಅರ್ಥ ಮಾಡಿಕೊಳ್ಳುವಂಥದ್ದು ಇವತ್ತು ನನ್ನ ನಿನ್ನ ಸೌಭಾಗ್ಯವಾಗಿದೆ. ಹಳೆ ಒಡಂಬಡಿಕೆಯಲ್ಲಿ ನೋಡಿಕೊಳ್ಳುವಾಗ ದೇವರು ಕೆಲವೊಬ್ಬರಿಗೆ ತನ್ನನ್ನು ಪ್ರಕಟ ಮಾಡಿಕೊಳ್ತಾ ಇದ್ರು. ಅದು ಹೊಸ ಒಡಂಬಡಿಕೆಗೆ ಬರುವಾಗ ಕರ್ತನಾದ ಯೇಸು ಸ್ವಾಮಿ ಮೂಲಕವಾಗಿ ಎಲ್ಲ ಮಾನವ ಕೋಟಿಗೆ ತನ್ನನ್ನು ತಾನು ಪ್ರಕಟ ಮಾಡಿಕೊಳ್ಳುವಂಥ ದೇವರಾಗಿದ್ದಾರೆ. ಯೇಸು ಸ್ವಾಮಿ ತಂದೆಯ ಪ್ರತಿರೂಪವಾಗಿದ್ದುಕೊಂಡು ತಂದೆಯಲ್ಲಿರುವಂಥ ಎಲ್ಲವೂ ಯೇಸು ಸ್ವಾಮಿಯಲ್ಲಿ ವಾಸವಾಗಿತ್ತು. ಆತನು ನರಾವತಾರ ತಾಳಿ ನಮ್ಮ ಮಧ್ಯದಲ್ಲಿ ಬಂದಂಥ ದೇವರಾಗಿದ್ದಾನೆ. ಹೀಗಾಗಿ ಆ ದೇವರನ್ನ ತಿಳಿಯುವಂಥದ್ದೇ ನಮ್ಮ ಜೀವಿತದ ಶ್ರೇಷ್ಠ ಸೌಭಾಗ್ಯವಾಗಿದೆ. ಆತನು ನನ್ನನ್ನು ನಿಮ್ಮನ್ನ ಬಲ್ಲಂಥ ದೇವರಾಗಿದ್ದಾನೆ. ಅನೇಕರು ಪ್ರಾರ್ಥನೆ ಮಾಡುವಾಗ ನಮ್ಮ ಕಷ್ಟಗಳನ್ನು, ನನ್ನ ಸಮಸ್ಯೆ ಏನು, ನನ್ನ ಜೀವಿತವೇನು ದೇವರ ಮುಂದೆ ನಾವು ಹೇಳಿಕೊಳ್ತಾ ಇರ್ತೇವೆ. ಆದರೆ ಇವತ್ತು ದೇವರ ವಾಕ್ಯ ಹೇಳ್ತಾ ಇದೆ, ನಮ್ಮ ಕರ್ತನು ನನ್ನ ನಿನ್ನ ಕಷ್ಟವನ್ನು ಬಲ್ಲಂಥ ದೇವರಾಗಿದ್ದಾನೆ, ನನ್ನನ್ನು ತಿಳಿದಂಥ ದೇವರಾಗಿದ್ದಾನೆ. ಇವತ್ತು ನಾವು ಪ್ರಾರ್ಥಿಸುವಾಗ ನಾವು ಆರಾಧಿಸುವಾಗ, ನಾವು ದೇವರ ಸನ್ನಿಧಿಯಲ್ಲಿ ವಾಕ್ಯ ಧ್ಯಾನ ಮಾಡುವಾಗ, ದೇವರ ಪ್ರಕಟಣೆಗಾಗಿ ದೇವರೇ ನಿನ್ನನ್ನು ನನಗೆ ಪ್ರಕಟ ಮಾಡಿಕೊ. ನಿಮಗೊಂದು ಮಾತು ಹೇಳ, ದೇವರು ನಿಮ್ಮನ್ನು ತಿಳಿದುಕೊಳ್ಳುವುದಕ್ಕಿಂತಲೂ ನಾನು ದೇವರನ್ನ ತಿಳಿದುಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯ. ಯಾಕೆಂದರೆ ತಾಯಿ ಗರ್ಭದಲ್ಲಿಯೇ ಆತ ನಮ್ಮನ್ನು ಬಲ್ಲಂಥ ದೇವರಾಗಿದ್ದಾನೆ. ಇವತ್ತು ನನ್ನ ನಿನ್ನ ಜೀವಿತದಲ್ಲಿ ಶ್ರೇಷ್ಠವಾದ ದೇವರ ಆಶೀರ್ವಾದಗಳನ್ನು ತುಂಬಲ್ಪಡಬೇಕಾದ್ರೆ ನೀನು ನಿನ್ನ ದೇವರನ್ನು ತಿಳಿದುಕೊಳ್ಳಬೇಕಾಗಿದೆ. ಹಾಲೆಲೂಯ. ಇಲ್ಲಿ ವಾಕ್ಯ ಹೇಳ್ತದೆ, ನಾನೇ ದೇವರೆಂಬುದಾಗಿ ನೀನು ತಿಳಿದುಕೊಳ್ಳುವ ಹಾಗೆ. ನೋಡ್ರಿ, ಇವತ್ತು ದೇವರು ದೇವರೆಂಬುದಾಗಿ ತಿಳಿದುಕೊಳ್ಳುವುದಕ್ಕಾಗಿ ದೇವರು ನನ್ನ ನಿನ್ನ ಜೀವಿತದಲ್ಲಿ ಕೆಲವೊಂದು ಕಾರ್ಯಗಳನ್ನು ಮಾಡ್ತಾನೆ. ಏನು ಕಾರ್ಯಗಳಂದರೆ, ಕತ್ತಲೆಯಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿ. ನಾವು ಸಾಮಾನ್ಯವಾಗಿ ಇವುಗಳನ್ನು ನೋಡುವಾಗ, ಈ ವಾಕ್ಯ ಧ್ಯಾನ ಮಾಡುವಾಗ ನಾವು ಆರ್ಥಿಕವಾದದ್ದು ಬೆಳ್ಳಿ ಬಂಗಾರ, ಲೌಕಿಕವಾಗಿರುವಂಥ ಸಂಗತಿ ಎಂಬುದಾಗಿ ನಾವು ತಿಳ್ಕೊಳ್ತೇವೆ. ಕತ್ತಲೆಯಲ್ಲಿ ಎಲ್ಲಿ ಪಾಪವಿದೆಯೋ ಅಲ್ಲಿ ದೇವರ ಕಾರ್ಯಗಳು ಪ್ರಕಟವಾಗುವುದಿಲ್ಲ. ಕತ್ತಲೆ ಅದು ಪಾಪವನ್ನು, ಸೈತಾನನ್ನು ಸೂಚಿಸುವಂಥದ್ದಾಗಿದೆ. ಅದು ದೇವರ ವಾಕ್ಯ ಹೇಳ್ತದೆ, ಕತ್ತಲೆಯಲ್ಲಿ ಬಚ್ಚಿಟ್ಟಿರುವಂಥ ನಿಧಿ. ಯೇಸು ಸ್ವಾಮಿ ಲೋಕಕ್ಕೆ ಬರುವಾಗ ಆತನು ಹೇಳ್ತಾನೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ. ಹಾಲೆಲೂಯ. ಕತ್ತಲೆ ತುಂಬಿದ ನಮ್ಮ ಜೀವಿತದಲ್ಲಿ ಕರ್ತನಾದ ಯೇಸು ಸ್ವಾಮಿ ಬೆಳಕಾಗಿ ಬರೋದ್ರ ಮೂಲಕವಾಗಿ ಆಸ್ತಿ ಪಾಸ್ತಿಗಳು ಎಂಬುದಾಗಿ ಬಚ್ಚಿಟ್ಟು ಮರೆ ಮಾಡಲ್ಪಟ್ಟಿತ್ತು ದೇವರ ಮಹಿಮೆ. ಆ ತೆರೆ ಒಳಗಡೆ ದೇವರ ಮಹಿಮೆ ಇತ್ತು. ಯಾಜಕನು ಮಾತ್ರ ಆ ಮಹಿಮೆಯನ್ನು ಪ್ರವೇಶ ಮಾಡಬಹುದಾಗಿತ್ತು. ಆದರೆ ಯೇಸು ಸ್ವಾಮಿ ಬರೋದ್ರ ಮೂಲಕವಾಗಿ, ಯೇಸು ಸ್ವಾಮಿ ತನ್ನ ಪ್ರಾಣವನ್ನು ಕೊಡೋದ್ರ ಮೂಲಕವಾಗಿ ನನಗೆ ನಿನಗೆ ಆ ಒಂದು ಕತ್ತಲೆಯಲ್ಲಿ ಬಚ್ಚಿಟ್ಟಂಥ ಆಸ್ತಿ, ಮತ್ತೆ ಹೇಳ್ತದೆ ನಿಧಿ ನಿಕ್ಷೇಪಗಳು. ಇದು ಕೇವಲ ದೇವರು ಲೌಕಿಕವಾದ ಸಂಗತಿ ಬಗ್ಗೆ ಮಾತನಾಡ್ತಾ ಇಲ್ಲ, ಆತ್ಮಿಕವಾದ ಸಂಗತಿ ಅಥವಾ ಮುಂದೆ ಆಗಬೇಕಾಗಿರುವಂಥ ದೈವಿಕವಾದ ಪ್ರಕಟಣೆ ಕುರಿತು ದೇವರಲ್ಲಿ ಮಾತನಾಡ್ತಾ ಇದ್ದಾರೆ. ಅನೇಕ ಜನರು ಈ ವಾಕ್ಯವನ್ನು ಕೇವಲ ಹಣ, ಆಸ್ತಿ ಪಾಸ್ತಿ ಎಂಬುದಾಗಿ ಅದರ ಹಿಂದೆ ಹೋಗ್ತಾ ಇದ್ದಾರೆ. ಆದರೆ ಖಂಡಿತವಾಗಿ ದೇವರು ನಮ್ಮನ್ನು ಈ ಲೋಕದಲ್ಲಿರುವಾಗ ನಮ್ಮ ಅವಶ್ಯಕತೆಗಳು ಆತನು ಪೂರೈಸುವಂಥ ದೇವರಾಗಿದ್ದಾರೆ. ಅದರದ್ದು ಮುಖ್ಯ ಗುರಿ ಏನಾಗಿದೆ ಅಂದರೆ, ಪರಲೋಕದ ಸಂಗತಿ, ಪರಲೋಕದ ಆಶೀರ್ವಾದಗಳು, ಪರಲೋಕದ ಮಹಿಮೆ, ಪರಲೋಕದ ವೈಭವ ಪಾಪ ಮಾಡೋದ್ರ ಮೂಲಕವಾಗಿ ಕತ್ತಲೆಯಲ್ಲಿ ಮರೆಯಾಗಿತ್ತು. ಆದರೆ ಯೇಸು ಸ್ವಾಮಿ ಬಂದು ಅವುಗಳನ್ನು ತಿರುಗಿ ನಮ್ಮ ಜೀವಿತಕ್ಕೆ ಪ್ರಕಟ ಮಾಡಿದ್ದಾನೆ. ಹಾಲೆಲೂಯ. ನನ್ನ ನಿನ್ನ ದೇವರು ಆತ್ಮಿಕವಾಗಿ ನಮ್ಮನ್ನು ತೃಪ್ತಿಪಡಿಸ್ತಾನೆ. ಅದೇ ರೀತಿಯಾಗಿ ಶಾರೀರಿಕವಾಗಿಯೂ ನಮ್ಮ ಶರೀರಕ್ಕೆ ಬೇಕಾದ ಬಲವನ್ನು, ಅವಶ್ಯಕತೆಗಳನ್ನು ಪೂರೈಸುವಂಥ ದೇವರಾಗಿದ್ದಾರೆ. ಇವತ್ತು ನನ್ನ ದೇವರು ಜೀವಿಸುವ ದೇವರೆಂಬುದಾಗಿ ನಾನು ಹೇಳುವಂಥ ನಾನುಗಳು ಆತ್ಮಿಕವಾಗಿ ಬಲಗೊಂಡಂತೆ ಶಾರೀರಿಕವಾಗಿಯೂ ಎಲ್ಲ ವಿಧದಲ್ಲಿ ಬಲಗೊಳ್ಳಬೇಕೆಂಬುದಾಗಿ ದೇವರು ನನ್ನಲ್ಲಿ ನಿನ್ನಲ್ಲಿ ಚಿತ್ತೈಸುವಂಥ ದೇವರಾಗಿದ್ದಾರೆ. ಪ್ರಿಯ ದೇವ ಜನರೇ, ಹಾಗಾಗಿ ನನ್ನನ್ನು ಹೆಸರಿಡಿದು ಕರೆದಂಥ ದೇವರನ್ನು ಇವತ್ತು ನಾನು ತಿಳಿದುಕೊಳ್ಬೇಕಾಗಿದೆ. ಆ ದೇವರು ಹೇಳ್ತಾ ಇದ್ದಾನೆ, ಏನೆಲ್ಲ ಮರೆ ಮಾಡಿ ಇಡಲ್ಪಟ್ಟಿದೆ ಅವುಗಳನ್ನ ಕರ್ತನ ಪ್ರಕಟ ಮಾಡಲಿಕ್ಕಿದ್ದಾನೆ. ಅದು ದೇವರ ಕುರಿತಾದ ಪ್ರಕಟಣೆಗಳಾಗಿರ್ಬೋದು, ಪರಲೋಕದ ಕುರಿತಾದ ಪ್ರಕಟಣೆಗಳಾಗಿರ್ಬೋದು. ಈ ನಮ್ಮ ಯುಗದಲ್ಲಿ, ನನ್ನ ನಿಮ್ಮ ಸಮಯದಲ್ಲಿ ಕರ್ತನ ಏನೆಲ್ಲ ಪ್ರಕಟ ಮಾಡಬೇಕೆಂಬುದಾಗಿದ್ದಾನೆ. ಅದಕ್ಕಾಗಿ ನಾವು ಸಿದ್ಧರಾಗಬೇಕಾಗಿದೆ, ಅದಕ್ಕಾಗಿ ನಾವು ಎದುರುಗೊಳ್ಳಬೇಕಾಗಿದೆ. ಈ ವಾಕ್ಯ ನಮ್ಮ ಜೀವಿತದಲ್ಲಿ ನೆರವೇರಬೇಕಾದರೆ ನಾವು ಸ್ವಾರ್ಥಿಗಳಾಗಿ ಕೇವಲ ನಮ್ಮ ಅವಶ್ಯಕತೆಗಳನ್ನು ಅಥವಾ ನಾನು ನನ್ನ ಕುಟುಂಬ ಅನ್ನುವಂಥ ಸಬ್ಜೆಕ್ಟನ್ನು ಬಿಟ್ಟು ಬರೋದಾದರೆ, ನಾವು ಕಿಂಗ್ಡಮ್ ಮೆಂಟಾಲಿಟಿಯಿಂದ ದೇವರ ರಾಜ್ಯದ ಮನಸ್ಥಿತಿ ಉಳ್ಳೋರಾಗುವಾಗ ದೇವರು ನಮಗದನ್ನು ಪ್ರಕಟ ಮಾಡ್ತಾನೆ, ದೇವರು ನಮಗದನ್ನು ಒದಗಿಸಿ ಕೊಡ್ತಾನೆ. ದೇವರ ಉದ್ದೇಶಗಳು, ದೇವರ ಚಿತ್ತಗಳು ಚಿಕ್ಕದಾಗಿಲ್ಲ, ಅದು ತುಂಬ ದೊಡ್ಡದಾಗಿದೆ. ಆದರೆ ಕರ್ತನು ಚಿಕ್ಕ ಚಿಕ್ಕ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಕೊಡೋದ್ರ ಮೂಲಕವಾಗಿ ಅವುಗಳಲ್ಲಿ ನನ್ನ ಆಸಕ್ತಿಯನ್ನು, ನನ್ನ ನಂಬಿಗಸ್ತಿಕೆಯನ್ನು ನೋಡಿ ದೇವರು ದೊಡ್ಡ ದೊಡ್ಡ ಕಾರ್ಯದಲ್ಲಿ ನಮ್ಮನ್ನು ನಡೆಸುವಂಥವರಾಗಿದ್ದಾರೆ. ಹಾಗಾದರೆ ಈ ಲೋಕದಲ್ಲಿರುವಂಥ ಬೆಳ್ಳಿ, ಬಂಗಾರ, ಈ ಲೋಕದಲ್ಲಿರುವಂಥ ಸಮುದ್ರ, ಗಾಳಿ, ನೀರು, ಬೆಟ್ಟ, ಗುಡ್ಡಗಳು ಎಲ್ಲವೂ ಅದು ಕರ್ತನದಾಗಿದೆ. ಆದರೆ ದೇವರ ರಾಜ್ಯಕ್ಕಾಗಿ ಪ್ರತಿಯೊಂದು ಅವಶ್ಯವಾಗಿದೆ. ಯೇಸು ಸ್ವಾಮಿ ಸೇವೆಯಲ್ಲಿ ನೋಡ್ರಿ, ಯೇಸು ಸ್ವಾಮಿ ಪ್ರತಿಯೊಂದು ರಿಸೋರ್ಸನ್ನು ಉಪಯೋಗ ಮಾಡಿಕೊಂಡ್ರು. ಸಮುದ್ರವನ್ನು ಉಪಯೋಗ ಮಾಡಿಕೊಂಡ್ರು ಯೇಸು ಸ್ವಾಮಿ ಸೇವೆ ಮಾಡೋದಕ್ಕಾಗಿ, ಪರ್ವತಗಳನ್ನು ಉಪಯೋಗ ಮಾಡಿಕೊಂಡ್ರು ಯೇಸು ಸ್ವಾಮಿ, ಮನೆಗಳನ್ನು ಉಪಯೋಗ ಮಾಡಿಕೊಂಡ್ರು, ಮೀನನ್ನು ಉಪಯೋಗ ಮಾಡಿಕೊಂಡ್ರು ಯೇಸು ಸ್ವಾಮಿ, ರೊಟ್ಟಿಯನ್ನು ಉಪಯೋಗ ಮಾಡಿಕೊಂಡ್ರು ಯೇಸು ಸ್ವಾಮಿ, ಬಂಗಾರದ ನಾಣ್ಯಗಳನ್ನು ಉಪಯೋಗ ಮಾಡಿಕೊಂಡ್ರು ಯೇಸು ಸ್ವಾಮಿ. ಸಿ, ದೇವರು ಎಲ್ಲ ರಿಸೋರ್ಸನ್ನು ಉಪಯೋಗ ಮಾಡಿಕೊಂಡು ದೇವರ ರಾಜ್ಯವನ್ನು ಕಟ್ಟಿದ್ರು. ಇವತ್ತು ಈ ಎಲ್ಲ ನಿಧಿ ನಿಕ್ಷೇಪಗಳನ್ನು ದೇವರು ನಮ್ಗೆ ಕೊಡ್ತಾ ಇರುವಂಥದ್ದು ನಮ್ಮ ಸ್ವಂತ ರಾಜ್ಯ ಕಟ್ಟಿಕೊಳ್ಳುವುದಕ್ಕಾಗಲ್ಲ, ದೇವರ ರಾಜ್ಯ ಕಟ್ಟುವುದಕ್ಕಾಗಿ. ಹಾಲೆಲೂಯ. ಇವತ್ತು ನಿಮ್ಮ ಮನಸ್ಥಿತಿ ಒಂದು ವೇಳೆ ದೇವರ ರಾಜ್ಯಕ್ಕಾಗಿ ನನ್ನ ಬಳಿಗಿರುವುದನ್ನು ನಾನು ಉಪಯೋಗಿಸ್ತೇನೆ ಎಂಬುದಾಗಿ ನಿಂತ್ಕೊಳ್ಳೋದಾದರೆ, ಪ್ರಿಯ ದೇವ ಜನರೇ, ಇವತ್ತು ನೀನು ಅಂತ ವ್ಯಕ್ತಿಯಾಗಿದ್ದಿ. ಕತ್ತಲೆಯಲ್ಲಿ ಬಚ್ಚಿಟ್ಟ ಆಸ್ತಿ ಪಾಸ್ತಿಗಳನ್ನು, ನಿಧಿ ನಿಕ್ಷೇಪಗಳನ್ನು ದೇವರು ನಿಮಗೂ ನಿಮ್ಮ ಕುಟುಂಬ ಕೊಟ್ಟು ನೀವು ವೈಯಕ್ತಿಕವಾಗಿ, ಕುಟುಂಬವಾಗಿ ದೇವರ ಸೇವೆಗಾಗಿ ನನ್ನನ್ನು ನಿನ್ನನ್ನು ಕರ್ತನು ಉಪಯೋಗ ಮಾಡಿಕೊಳ್ಬೇಕೆಂಬುದಾಗಿದ್ದಾನೆ. ಹಾಗಾದರೆ ಇವತ್ತು ನನ್ನ ಬಳಿಗೆ ಏನಿದೆ ಅದನ್ನು ದೇವರ ಸೇವೆಗಾಗಿ ನಿಮ್ಮ ಸಮಯ, ನಿಮ್ಮ ತಲಾಂತಗಳು, ನಿಮ್ಮಲ್ಲಿರುವಂಥ ವರಗಳು, ನಿಮ್ಮ ಆಸಕ್ತಿಯನ್ನು ನಿಮ್ಮನ್ನು ದೇವರ ಸೇವೆಗೆ ಕೊಡುವಾಗ ಕರ್ತನು ಹೇಳ್ತಾ ಇದ್ದಾನೆ, ಏನೆಲ್ಲ ನನ್ನ ಸೇವೆಗಾಗಿ ಉಪಯೋಗಿಸ್ಕೊಳ್ಬೇಕಾಗಿದೆ ಅವು ಎಲ್ಲವುಗಳನ್ನು ದೇವರು ಉಪಯೋಗ ಮಾಡಿಕೊಳ್ಳುವಂತೆ ನಿನ್ನನ್ನು ದೇವರ ಆಶೀರ್ವಾದ ಮಾಡ್ತಾರೆ. ಸೂರ್ಯ ಚಂದ್ರಗಳು ನಿಮ್ಮ ಸೇವೆಗಾಗಿ ದೇವರು ಕೊಡ್ತಾರೆ. ಬೀಸುವಂಥ ಗಾಳಿಯನ್ನು ದೇವರು ನಿಮ್ಮ ಸೇವೆಗೆ ಕೊಡ್ತಾರೆ. ಪರಲೋಕದ ಮಹಿಮೆಯನ್ನು ನಿಮ್ಮ ಸೇವೆಗಾಗಿ ದೇವರು ಕೊಡಲಿಕ್ಕಿದ್ದಾರೆ. ಹಾಗಾದರೆ ಇವತ್ತು ದೇವರು ನನ್ನನ್ನು ಹೆಸರಿಡದು ಕರೆದಿದ್ದು ತನ್ನ ರಾಜ್ಯದ ವಿಸ್ತರಣೆಗಾಗಿ, ತನ್ನ ನಾಮದ ಮಹಿಮೆಗಾಗಿ. ಹಾಗಾದರೆ ಈ ವಾಕ್ಯದ ಪ್ರಕಾರವಾಗಿರುವಂಥ ಎಲ್ಲ ಆಶೀರ್ವಾದಗಳು ಇವತ್ತು ನಿನ್ನ ಜೀವಿತದಲ್ಲಿ ಬರಬೇಕಾದ್ರೆ, ಅವುಗಳ ನಿಮಿತ್ತವಾಗಿ ಕರ್ತನ ಮಹಿಮೆ ಆಗಬೇಕಾದ್ರೆ, ಇವತ್ತಿಂದ ನಾನು ದೇವರ ರಾಜ್ಯ ಕಟ್ಟುವಂಥ ವ್ಯಕ್ತಿ ಆಗುವಾಗ ಖಂಡಿತವಾಗಿಯೂ ಕರ್ತನು ಬಚ್ಚಿಟ್ಟಂಥ, ಕತ್ತಲಲ್ಲಿ ಬಚ್ಚಿಟ್ಟ ಆಸ್ತಿ ಪಾಸ್ತಿ ನಿಧಿ ನಿಕ್ಷೇಪಗಳನ್ನು ನಿನ್ನ ಕಾಲ ಮುಂದೆ ತಂದು ಇಡ್ತಾರೆ. ಅದ್ರ ಮೂಲಕವಾಗಿ ನಾವು ದೇವರ ರಾಜ್ಯವನ್ನು ಕಟ್ಟುತ್ತಾ ಕರ್ತನ ಮಹಿಮೆ ಪಡಿಸ್ಲಿಕ್ಕಾಗುವಂತೆ ಕರ್ತನು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. May God bless you. ದೇವರನ್ನು ಆಶೀರ್ವದಿಸಲಿ. ಈ ವಾಕ್ಯಕ್ಕಾಗಿ ನಾವು ಸ್ವಲ್ಪ ಹೊತ್ತು ಕಣ್ಣುಗಳು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕೃಪೆಯಲ್ಲಿ ಐಶ್ವರ್ಯವುಳ್ಳ ತಂದೆಯ ದೇವರೇ, ತಿರುಗೊಂದು ಆವೃತ್ತಿ ನಿನ್ನ ವಾಕ್ಯ ಹೇಳುವ ಹಾಗೆ ಸ್ವಾಮಿ, ಯೆಶಾಯ ನಲವತ್ತೈದನೇ ಅಧ್ಯಾಯದಲ್ಲಿ ನೋಡಿಕೊಳ್ಳುತ್ತೇವೆ ಸ್ವಾಮಿ, ನಾನು ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಹೆಸರಿಡದು ಕರೆದಂಥ ದೇವರಾಗಿದ್ದೇನೆ, ನಾನೇ ನಿನ್ನ ದೇವರೆಂಬುದಾಗಿ ನೀವು ತಿಳಿದುಕೊಳ್ಳುವುದಕ್ಕಾಗಿ ಕತ್ತಲೆಯಲ್ಲಿ ಬಚ್ಚಿಟ್ಟಂಥ ಆಸ್ತಿ ಪಾಸ್ತಿಗಳನ್ನು, ನಿಧಿ ನಿಕ್ಷೇಪಗಳು ನಿಮಗೆ ಕೊಡ್ತೇನೆ ಎಂಬುದಾಗಿ. ಹೌದು ಸ್ವಾಮಿ, ಈ ದಿನ ನಿನ್ನ ರಾಜ್ಯ ಕಟ್ಟುವುದಕ್ಕಾಗಿ, ಸೇವೆ ಮಾಡುವುದಕ್ಕಾಗಿ ನಮ್ಮನ್ನೇ ನೀನು ಕೊಡ್ತೇವೆ. ಅದರೊಂದಿಗೆ ಏನೆಲ್ಲ ಸೇವೆಗಾಗಿ ಅವಶ್ಯಕತೆ ಇದೆ ಅವೆಲ್ಲ ಅವಶ್ಯಕತೆಗಳು ದೇವರ ಯೇಸು ನಮ್ಮ ಪೂರೈಸಲ್ಪಟ್ಟು ನೀನು ಕೊಡುವಂಥ ರಿಸೋರ್ಸನ್ನು ನಿನ್ನ ರಾಜ್ಯ ಕಟ್ಟುವುದಕ್ಕಾಗಿ ಉಪಯೋಗ ಮಾಡಿಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡಪ್ಪ. ಕರ್ತನೆ, ವಾಕ್ಯ ಕೇಳಿಸ್ಕೊಳ್ತಾ ಒಬ್ಬೊಬ್ಬರ ಜೀವಿತದಲ್ಲಿ ನಿನ್ನ ಸಕಲ ಸಮೃದ್ಧಿ ಇಳಿದು ಬರಲಿ. ಆತ್ಮಿಕ, ಶಾರೀರಿಕ, ಮಾನಸಿಕ ಎಲ್ಲ ಕ್ಷೇತ್ರದಲ್ಲಿ ಅಭಿವೃದ್ಧಿಪಡಿಸಿ ನೀನು ಮಾತ್ರ ಮಹಿಮೆ ಹೊಂದಬೇಕಾಗಿ ಯೇಸು ಕರ್ತನ ನಾಮದಲ್ಲಿ ಪ್ರಾರ್ಥನೆ ಕೇಳಿದ ತಂದೆ, ಆಮೇನ್. Shalom. May God bless you.